ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಈ ಸೋಷಿಯಲ್ ಮೀಡಿಯಾ ಅನ್ನೋ ಜಮಾನ ಬಂದ ಮೇಲೆ ಹೇಳೋರಿಲ್ಲ ಕೇಳೋರಿಲ್ಲ. ಇಲ್ಲಿ ಹರಿದಾಡ್ತಾ ಇರೋ ಸುದ್ದಿಗಳಿಗೆ ಕಡಿವಾಣ ಹಾಕೋರೇ ಇಲ್ಲದಂತಾಗಿದೆ. ಯಾವುದೋ ಹಳ್ಳಿಯ ಮೂಲೆಯಲ್ಲಿ ಕೂತ್ಕೊಂಡು ಯಾರದ್ದೋ ಖಾಸಗಿ ವಿಷಯದ ಬಗ್ಗೆ ಮಾತನಾಡ್ತಾರೆ, ಕಂಡೋರ್ ಜೀವನದ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ, ಇನ್ನೊಬ್ಬರ ಜೀವನದ ಬಗ್ಗೆ ಅಂತೆ ಕಂತೆ ಸುದ್ದಿಗಳಿಗೆ ಮಸಾಲೆ ತುಂಬಿ ಬದುಕನ್ನೇ ಸರ್ವನಾಶ ಮಾಡ್ತಾರೆ. ಈಗೀಗೆಲ್ಲ ಸೋಷಿಯಲ್ ಮೀಡಿಯಾದಿಂದ ಅನುಕೂಲ ಆಗೋದಕ್ಕಿಂತ ಅನಾನುಕೂಲ ಆಗ್ತಿರೋದೇ ಜಾಸ್ತಿ. ನಮ್ಮ ನಿಮ್ಮಂತವರಿಗೆ ಯಾವುದೇ ಸಮಸ್ಯೆ ಇಲ್ಲ. ಅದೇ ಸೆಲೆಬ್ರಿಟಿಗಳ ವಿಷಯಕ್ಕೆ ಬಂದ್ರೆ ಮೈಯೆಲ್ಲ ಕಣ್ಣಾಗಿರ್ಬೇಕು. ಹಲವರ ಬದುಕು ಈ ಸೋಷಿಯಲ್ ಮೀಡಿಯಾದಿಂದಲೇ ಬರ್ಬಾದ್ ಆಗಿದ್ದಿದೆ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದೀವಿ ಅಂದ್ರೆ, ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ragavendra ಮತ್ತು ನಟಿ ಮಾನಸ ಬಗ್ಗೆ ಕೆಲವು ದಿನಗಳಿಂದ ಒಂದು ಸುದ್ದಿ ಹರಿದಾಡ್ತಾ ಇದೆ. ಇವರಿಬ್ರು ಶೀಘ್ರದಲ್ಲೇ ಮದುವೆ ಆಗ್ತಾರೆ, ಇಡೀ ಕರುನಾಡಿಗೆ ಬಾಡೂಟ ಹಾಕಿಸ್ತಾರೆ ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಷಯ ಅದೆಷ್ಟೋ ಟ್ರೆಂಡ್ ಆಗಿದೆ ಅಂದ್ರೆ ಇದನ್ನ ನೋಡಿದ ಎರಡೂ ಮನೆಯವರು ಕೂಡ ಶಾಕ್ ಆಗಿದ್ದಾರೆ. ಜೊತೆ ಜೊತೆಯಾಗಿ ಹೆಜ್ಜೆ ಹಾಕದವರಿಗೆ ಈಗ ಮದುವೆ ಅನ್ನೋ ಬಂಧ ಕಲ್ಪಿಸ್ತಿದ್ದಾರೆ. ಇದು ಸತ್ಯಾನ ಸುಳ್ಳ? ಈ ಬಗ್ಗೆ ನಟಿ ಮಾನಸ ಏನ್ ಹೇಳಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಕಿರುತೆರೆ ಲೋಕದಲ್ಲಿ ಅದ್ಭುತ ಅಭಿನಯದ ಮೂಲಕ ಎಲ್ಲರ ಮನೆ ಮಾತಾಗಿರೋ ಯುವ ನಟ ಅಂದ್ರೆ ಅದು ragavendra. ಮಜಾ ಭಾರತ, ಗಿಚ್ಚಿ ಗಿಲಿಗಿಲಿ ಮೂಲಕ ರಾಗಿಣಿ ಅನ್ನೋ ಹೆಸರನ್ನ ಗಿಟ್ಟಿಸ್ಕೊಂಡವರು ಇದೇ ragavendra. ಇವರ ನಿಜವಾದ ಹೆಸರು ಅದೆಷ್ಟೋ ಜನರಿಗೆ ಗೊತ್ತಿದೆಯೋ ಅದು ಗೊತ್ತಿಲ್ಲ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ragavendra ಮತ್ತು ಮಾನಸ ಮದುವೆ ಆಗ್ತಿದೀವಿ, ಇಡೀ ಕರ್ನಾಟಕಕ್ಕೆ ಬಾಡೂಟ ಹಾಕಿಸ್ತೀವಿ ಅನ್ನೋ ಪೋಸ್ಟ್ ವೈರಲ್ ಆಗಿತ್ತು. ಇದೇ ಸುದ್ದಿ ಸತ್ಯ ಅಂತ ತುಂಬಾ ಜನ ನಂಬ್ಕೊಂಡಿದ್ರು. ಯಾಕಂದ್ರೆ ಮಾನಸ ಮತ್ತು ragavendra ಇಬ್ರು ಕೂಡ ಮಜಾ ಭಾರತದಿಂದ ಬಂದವರು. ಆಮೇಲೆ ಗಿಚ್ಚಿ ಗಿಲಿಗಿಲಿಯಲ್ಲೂ ಒಟ್ಟಿಗೆ ಕಾಣಿಸ್ಕೊಂಡವರು. ತುಂಬಾ ಆತ್ಮೀಯವಾಗಿದ್ದಾರೆ. ಅದೆಷ್ಟೋ ಹಾಡುಗಳಿಗೆ ಒಟ್ಟೊಟ್ಟಿಗೆ ಹೆಜ್ಜೆಯನ್ನು ಹಾಕಿದ್ದಾರೆ. ರೊಮ್ಯಾಂಟಿಕ್ ಹಾಡುಗಳಿಗೆ ರೀಲ್ಸ್ ಮಾಡಿದ್ದೇ ಮಾಡಿದ್ದು. ಹೀಗಾಗಿ ಮದುವೆ ಅನ್ನೋ ವಿಷಯ ಇಷ್ಟು ದೊಡ್ಡದಾಗಿ ಸದ್ದು ಮಾಡ್ತಿರೋದು. ಅದೆಷ್ಟೋ ಮಂದಿ ಇವರಿಬ್ಬರ ಮದುವೆ ವಿಷಯವನ್ನ ನಿಜ ಅನ್ಕೊಂಡಿದ್ದಾರೆ. ಒಟ್ಟೊಟ್ಟಿಗೆ ಇರೋದ್ರಿಂದ ಮದುವೆ ಆದ್ರೂ ಅನುಮಾನ ಇಲ್ಲ ಅನ್ನೋ ನಿರ್ಧಾರಕ್ಕೆ ಬಂದಿತ್ತು. ಇವರಿಬ್ಬರ ಮದುವೆ ವಿಷಯ ಹರಿದಾಡೋದಕ್ಕೆ ಶುರುವಾಗಿ ತಿಂಗಳ ಮೇಲಾಯ್ತು. ಅವತ್ತಿಂದ ಇವತ್ತಿನವರೆಗೂ ragavendra ಆಗ್ಲಿ ಮಾನಸ ಆಗ್ಲಿ ಯಾರೂ ಕೂಡ ರಿಯಾಕ್ಟ್ ಮಾಡಿರ್ಲಿಲ್ಲ. ಹೀಗಾಗಿ ಮದುವೆ ವಿಷಯ ನಿಜ ಇರ್ಬೇಕು ಅನ್ಕೊಂಡಿದ್ರು. ಆದ್ರೆ ಈಗ ಸತ್ಯ ಹೊರ ಬಿದ್ದಿದೆ.
ಖುದ್ದು ನಟಿ ಮಾನಸ ಅವರೇ ಈ ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ. ನನ್ನ ಹಾಗೂ ರಾಘು ಬಗ್ಗೆ ಹರಿದಾಡ್ತಿರೋದು ಗಾಳಿ ಸುದ್ದಿ. ನಾವಿಬ್ರು ಮದ್ವೆ ಆಗ್ತಾ ಇದೀವಿ, ಇಡೀ ಕರ್ನಾಟಕಕ್ಕೆ ಬಾಡೂಟ ಹಾಕಿಸ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಹೇಳ್ದವರೇ ಬಾಡೂಟ ಹಾಕಿಸ್ಬೇಕು, ಇದು ಸತ್ಯ ಅಲ್ಲ. ನಾನು ಅವನು ಅಕ್ಕ ತಮ್ಮ ಇದ್ದಂತೆ. ಸುಮಾರು ವರ್ಷಗಳಿಂದ ನಾವು ಜೊತೆಗೆ ಕೆಲಸ ಮಾಡ್ತಾ ಬಂದಿದ್ದೇವೆ. ನಾವು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡಿದ್ದೀವಿ. ನಮ್ಮಿಬ್ಬರ ನಡುವೆ ಇರೋದು ಅಕ್ಕ ತಮ್ಮನ ಸಂಬಂಧ ಅಂದಿದ್ದಾರೆ. ನಾವು ಇದೇ ಕಾರಣಕ್ಕೆ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಡೇಂಜರ್ ಅಂತ ಹೇಳಿದ್ದು. ಇಲ್ಲಿ ಅಕ್ಕ ತಮ್ಮ ಅಣ್ಣ ತಂಗಿ ಅನ್ನೋ ಸಂಬಂಧಕ್ಕೆಲ್ಲ ಬೆಲೆ ಇಲ್ಲ. ಕಂಡೋರ್ ಜೀವನದ ಜೊತೆ ಚೆಲ್ಲಾಟ ಆಡೋರೇ ಜಾಸ್ತಿ. ಆತ್ಮೀಯರೇ, ಇನ್ನು ರಾಘವೇಂದ್ರ ಬಗ್ಗೆ ಹೇಳೋದಾದ್ರೆ ಕನ್ನಡ ಕಿರುತೆರೆ ಆಗಲಿ ಸಿನಿಮಾ ರಂಗವೇ ಆಗ್ಲಿ ಎರಡರಲ್ಲೂ ಹುಡುಗಿ ಪಾತ್ರ ಮಾಡಿದ್ದಾರೆ. ದೊಡ್ಡ ದೊಡ್ಡ ನಟರು ಕೂಡ ಯಾವುದೋ ಒಂದು ಪಾತ್ರದಲ್ಲೋ ಯಾವುದೋ ಒಂದು ಸಿನಿಮಾದಲ್ಲೋ ಹುಡುಗಿ ಪಾತ್ರ ನಿರ್ವಹಿಸಿದ್ದಾರೆ. ಆದ್ರೆ ಎಲ್ರಲ್ಲೂ ಸಣ್ಣದೊಂದು ಕೊರತೆ ಇರ್ತಾನೆ ಇತ್ತು. ಅವರನ್ನೆಲ್ಲ ನೋಡಿದ ಕೂಡ್ಲೆ ಇವ್ರು ಹುಡುಗಿ ಅಲ್ಲ ಹುಡುಗ ಅನ್ನೋದು ಪಕ್ಕ ಗೊತ್ತಾಗ್ತಾ ಇತ್ತು. ಇವ್ರು ಹುಡುಗಿ ಪಾತ್ರ ಹಾಕಿದ್ದು ಅನ್ನೋದು ನೋಡಿದ ಕೂಡ್ಲೆ ಗೊತ್ತಾಗ್ತಾ ಇತ್ತು. ಆದ್ರೆ ಫಾರ್ the first time ಹುಡುಗಿರು ಕೂಡ ನಾಚ್ಕೊಳ್ಳುವಂತೆ ನಟನೆ ಮಾಡಿ ತೋರ್ಸಿದ್ದು ನಟ ರಾಘವೇಂದ್ರ. ನಟನಾಗಬೇಕು ಅಂತ ಶಿವಮೊಗ್ಗ ಜಿಲ್ಲೆಯ ಸಾಗರದಿಂದ ಬಂದ ರಾಘವೇಂದ್ರ ನಟ ಆಗಿದ್ದಕ್ಕಿಂತ ನಟಿ ಆಗಿದ್ದೇ ಜಾಸ್ತಿ. ರಾಘವೇಂದ್ರ ಹೋಗಿ ರಾಗಿಣಿಯಾಗಿ ದೊಡ್ಡ ಹೆಸರು ಮಾಡಿದ್ರು. ಇವರ ಪಾತ್ರದ ಮುಂದೆ ನಿಜವಾದ ಹೆಣ್ಮಕ್ಳು ಕೂಡ ಸೈಡ್ ಲೈನ್ ಆಗ್ಬಿಟ್ರು. ಅಷ್ಟರ ಮಟ್ಟಿಗೆ ಅದ್ಭುತ ನಟನೆ ಮಾಡ್ತಾರೆ. ಆದ್ರೆ ಇದೇ ಹೆಣ್ಣಿನ ನಟನೆಯು ರಾಘವೇಂದ್ರ ಪಾಲಿಗೆ ಕಂಟಕವಾಗಿದ್ದಿದೆ. ಅದೆಷ್ಟೋ ಮಂದಿ ಹೆಣ್ಣುಡುಗಿ ಅಂತ ಚುಡಾಯಿಸಿದ್ದಿದೆ, ಕೆಟ್ಟದಾಗಿ ವರ್ತಿಸಿದ್ದಿದೆ. ಈಗ ಮದುವೆ ಆಗೋ ವಿಷಯದಲ್ಲೂ ಇವನು ಹುಡುಗಿ ಅಂತ ಕೆಟ್ಟ ಪಟ್ಟ ಕಟ್ಟಿದ್ದಿದೆ. ಆದ್ರೆ ಆಡ್ಕೊಳ್ಳೋರ ಬಾಯಿಗೆ ಬೀಗ ಹಾಕೋದಿಕ್ಕೆ ಆಗುತ್ತಾ ಹೇಳಿ? ಆಡ್ಕೊಳ್ಳೋರು ಆಡ್ಕೊಳ್ತಾನೆ ಇರ್ಲಿ, ನಾನ್ ಹೀಗೆ ಬೆಳಿತಾನೆ ಇರ್ತೀನಿ ಅಂತ ಬೆಳಿತಾ ಇರೋರು ನಟ ರಾಘವೇಂದ್ರ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.